Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ರಂಗೋಲಿ ಮುಖಾಂತರ ಸ್ಟಾರ್ಟ್ ಮಾಡಿದೆ. ಪುಟ್ಟದಾಗಿ ಒಂದು ರಂಗೋಲಿ ಹಾಕಿದೆ. ರಂಗೋಲಿ ಹಾಕಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಹಾಗೆಯೇ ಮೇಲೆ ನೋಡ್ಕೊತ ಕೂತ್ಕೊಂಡಿದ್ದೆ. ಯಾಕಂದರೆ ಗಿಣಿಗಳು ಪಕ್ಷಿಗಳೆಲ್ಲ ಹಾರಾಡ್ತಾ ಇದ್ವು. ಹಾಗೆ ಬೆಳಗ್ಗೆ ಹೊತ್ತು ತಂಪಾಗಿರುತ್ತಲ್ವ, ಈ ಟೈಮಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದರೂ ಕೂಡ ಮನ್ಸು ಕೇಳಿದ್ರೂ ಕೆಲಸ ಕೇಳಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಹೊತ್ತಷ್ಟೇ ರಂಗೋಲಿ ಹಾಕೋವರೆಗೂ ಕುತ್ಕೊಂಡು ಆಮೇಲೆ ಒಂದು 5 ನಿಮಿಷ ಮೇಲ್ಗಡೆ ಆಕಾಶನೆಲ್ಲ ನೋಡಿಕೊಂಡು ಆಮೇಲೆ ಒಳಗಡೆ ಹೋದೆ. ಮನೆ ಬಾಗಿಲಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಇನ್ನೇನು ಪೂಜೆ ಮಾಡೋದೊಂದು ಬಾಕಿ. ಇನ್ನು ಮನೇಲಿ ಮಕ್ಕಳು ಹಾಗೆ ನಮ್ಮ ಮನೆಯವರು 3 ಜನ ಮಲ್ಕೊಂಡಿದ್ದಾರೆ. ನಾನು ಅಮ್ಮ ಎದ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೀವಿ. ಹೊಸ್ಲಿಗೆ ಈ ಥರ ಪುಟ್ಟದಾಗಿ ರಂಗೋಲಿನ ಹಾಕಿದ್ದೀನಿ ಸಿಂಪಲಾಗಿ. ಎಷ್ಟೇ ದೊಡ್ಡದಾಗಿ ಹಾಕಿದ್ರು ಎಷ್ಟೇ ಚಿಕ್ಕದಾಗಿ ಹಾಕಿದ್ರು ನಮ್ಮನೆ ಮುಂದೆ ಮಾತ್ರ ರಂಗೋಲಿ ನಿಲ್ಲಲ್ಲ. ಆದರೆ ಹೊಸ್ಲಲ್ಲಿ ಮಾತ್ರ ನಾವು ಸಂಜೆವರೆಗೂ ಬಿಟ್ಟರೆ ಸಂಜೆವರೆಗೂ ಹಾಗೇ ಇರುತ್ತೆ, ಒಂಚೂರು ಏನೂ ಆಗಲ್ಲ. ಮಕ್ಕಳು ಒಂದ್ಸಲ ಏನಾದರೂ ಕಾಲಲ್ಲಿ ತುಳಿದ್ರೆ ಅದು ಮಿಸ್ಟೇಕಾಗಿ ಹೋಗುತ್ತಷ್ಟೆ, ಅದು ಬಿಟ್ಟರೆ ಅದು ಹಾಗೇ ಇರುತ್ತೆ. ಆದರೆ ಮನೆ ಮುಂದ್ಗಡೆ ಹಾಕಿರೋಂಥ ರಂಗೋಲಿ ಮಾತ್ರ ಇರೋದಿಲ್ಲ. ಇನ್ನೊಂದು ಹಾಫ್ ಆನ್ ಅವರ್ ಇದ್ದರೆ ಜಾಸ್ತಿ ಆಯ್ತು ಅಂತಲೇ ಹೇಳ್ಬೋದು. ಏನೂ ಮಾಡೋದಕ್ಕಾಗಲ್ಲ. ಆದರೆ ಹಾಕೋ ಥರನೇ ನಾನು ಇವತ್ತು ಹಾಕಿದ್ದೀನಿ ಸಿಂಪಲಾಗಿ. ಹಾಗೆ ಮಕ್ಕಳೆಲ್ಲ ಮಲ್ಕೊಂಡಿದ್ರು, ಮನೆಯವರು ಕೂಡ ಮಲ್ಕೊಂಡಿದ್ರು. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟೆ. ನೋಡಿ, ಈ ಥರ ಪೂಜೆನ ಮಾಡಿದ್ದೀನಿ. ಹೊಸ್ಲಲ್ಲಿ ಯಾವಾಗಲೂ ಕೂಡ ಬೆಳಗ್ಗೆ ಟೈಮಲ್ಲಿ ಮಾತ್ರ ದೀಪಗಳನ್ನ ಮಿಸ್ ಮಾಡಲ್ಲ. ಪೂಜೆ ಮಾಡೋ ಟೈಮಲ್ಲಿ 2 ದೀಪ ಇಟ್ಬಿಟ್ಟು ಹೊರಗಡೆ ಧೂಪನೂ ಕೂಡ ಹಚ್ತೀವಿ, ಹಾಗೆ ಊದ್ಬತ್ತಿ ಕೂಡ ಹಚ್ತೀವಿ, ಮತ್ತು ಹೊಸ್ಲ ಹತ್ರ ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡ್ತೀವಿ. ಪ್ರತಿ ದಿನ ಅಂದರೆ ಬುಧವಾರ ಮತ್ತು ಭಾನುವಾರ ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ದಿನಗಳಲ್ಲೂ ಕೂಡ ಹೀಗೆ ಮಾಡೋದು ನಮ್ಮ ಮನೇಲಿ. ಈ ರೀತಿ ಮಾಡಿದಾಗ ಏನೋ ಒಂದು ರೀತಿ ಖುಷಿ ಅನಿಸುತ್ತೆ, ಮನೇಲಿ ಒಂದು ರೀತಿ ಪಾಸಿಟಿವ್ ಅಂತ ಅನಿಸುತ್ತೆ. ಈಗ ಮಕ್ಕಳಿಗೋಸ್ಕರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಈ ವ್ಲಾಗು ಮತ್ತೆ ಕಂಟಿನ್ಯೂ ಮಾಡಿದ್ದೆ. ಯಾವಾಗ ಅಂದರೆ ಒಂದು 11 ಗಂಟೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಎಲ್ಲ ಕೆಲಸನೂ ಕೂಡ ಪಟ ಪಟ ಅಂತೆಲ್ಲ ಮುಗಿಸ್ಕೊಂಬಿಟ್ಟೆ. ಅಮ್ಮ ಕೂಡ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಗಡೆ ಹೋಗಿದ್ದರು. ಹಾಗಾಗಿ ಇವಾಗ ಮಕ್ಕಳಿಗೆ ತುಂಬ ದಿನ ಆಯಿತು ಸ್ವೀಟೆಲ್ಲ ಕೇಳ್ತಾಯಿದ್ರು, ಮಾಡ್ತಾ ಇರಲಿಲ್ಲ ನಾನು. ಅವರು ಸ್ವೀಟ್ ತಿನ್ನೋದು ಕೂಡ ಕಡಿಮೆ. ಇವತ್ತು ಯಾಕೋ ಸ್ವೀಟ್ ಕೇಳ್ತಾಯಿದ್ರು, ಹಾಗಾಗಿ ಜಿಲೇಬಿ ಮಾಡೋಣ ಅಂತ ಹೇಳಿ ಜಿಲೇಬಿ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಒಂದು ಕಪ್ಪು ಮೈದಾ ತೊಗೊಂಡಿದ್ದೀನಿ, ಅದಕ್ಕೆ ಫುಡ್ ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ. ಫುಡ್ ಕಲರ್ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾವು ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ವ, ಅಷ್ಟೇ ಸಾಕು. ಇಲ್ಲ ಯೆಲ್ಲೋ ಕಲರ್ ಬೇಕಂದರೆ ಯೆಲ್ಲೋ ಕಲರ್ ಹಾಕ್ಬೋದು. ಈಗ ಒಂದು ಸ್ವಲ್ಪ ಮೊಸರು ಹಾಗೆ ಒಂಚೂರು ಅಡುಗೆ ಸೋಡಾ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗಿನ್ನೂ ಚೆನ್ನಾಗಿ ಬರಬೇಕಂದ್ರೆ ಇದಕ್ಕೆ ಒಂದು 2 ಟೀ ಸ್ಪೂನ್ ಇರುತ್ತಲ್ವ, ಆ 2 ಟೀ ಸ್ಪೂನಲ್ಲಿ ಕಾರ್ನ್ಫ್ಲೋರ್ ಪೌಡರ್ನ ಯೂಸ್ ಮಾಡೋದ್ರಿಂದ ನಿಮಗೆ ಜಿಲೇಬಿ ಬಂದುಬಿಟ್ಟು ಒಂಚೂರು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮೈದಾದಲ್ಲೂ ಕೂಡ ಕ್ರಿಸ್ಪಿ ಬರುತ್ತೆ, ಆದರೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋದ್ರಿಂದ ಇನ್ನೂ ಟೇಸ್ಟು ಮತ್ತು ಅದ್ರ ಏನಂತಾರೆ ಜಿಲೇಬಿ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಕಾರ್ನ್ಫ್ಲೋರ್ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಹಾಕಿಲ್ಲ. ನಿಮ್ಮ ಮನೇಲಿ ಏನಾದರೂ ಇದ್ದರೆ ಹಾಕ್ಕೊಳ್ಳಿ, ಒಂದು 2 ಸ್ಪೂನಷ್ಟು. ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ ಹಂಗಂತ. ಮತ್ತು ಇವಾಗ ನೀರು ನೋಡಿಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ನೀರು ಹಾಕಿ ನಾವು ಮಿಕ್ಸ್ ಮಾಡೋದಕ್ಕೆ ಹೋದರೆ ಗಂಟಾಗುತ್ತೆ, ಇಲ್ಲ ಅಂದರೆ ಪೂರ್ತಿ ಅದು ತೆಳುವಾಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನು ಗೊತ್ತಾ, ನಾವು ಯಾವ ಕಪ್ಪಲ್ಲಿ ಹಿಟ್ಟನ್ನು ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲೇ ಸಕ್ಕರೆ ಮತ್ತು ನೀರು ಎಲ್ಲ ಅಳತೆನ ತೊಗೋಬೇಕು. ಹಾಗಾದಾಗ ಮಾತ್ರ ನಿಮಗೆ ಕರೆಕ್ಟಾಗಿ ಒಂದು ಸ್ವೀಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ನಾವು ಸಕ್ಕರೆ ಜಾಸ್ತಿ ತೊಗೊಂಡ್ಬಿಟ್ರೆ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ, ಕಡಿಮೆ ತೊಗೊಂಡ್ರೆ ಸಪ್ಪೆ ಆಗುತ್ತೆ. ನಿಮಗೆ ಕರೆಕ್ಟಾಗಿ ಒಂದೇ ಥರ ನಮಗೆ ಸ್ವೀಟ್ ಕರೆಕ್ಟಾಗಿರಬೇಕಪ್ಪ, ನಮಗೆ ಅಂಗಡೀಲಿ ತಿಂದಂಗೆ ಫೀಲ್ ಆಗಬೇಕು ಮನೇಲಿ ತಿಂದಾಗ ಅಂತಂದರೆ ಕರೆಕ್ಟಾಗಿ ಹಾಕ್ಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಲಾಸ್ಟಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಆವಾಗ ಏನಾಗುತ್ತೆ ಅಂದರೆ ನಮಗೆ ಹೊರಗಡೆ ಅಂಗಡೀಲಿ ಸಿಗುತ್ತೆ ನೋಡಿ, ಒಂದು ರೀತಿ ನಾವು ಜಿಲೇಬಿ ತಿನ್ಬೇಕಾದ್ರೆ ಸ್ವಲ್ಪ ಹುಳಿ ಅಂಶ ಅಂತ ಅನ್ನಿಸ್ತಾ ಇರುತ್ತಲ್ವ, ಅದು ಹುಳಿ ಟೇಸ್ಟ್ ಕೊಡುತ್ತೆ ನಮಗೆ. ಹಾಗಾಗಿ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಅಂದರೆ ತುಂಬ ದೊಡ್ಡ ನಿಂಬೆಹಣ್ಣಲ್ಲ, ಚಿಕ್ಕ ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಪಕ್ಕಕ್ಕೆ ಎತ್ತಿಟ್ಬಿಟ್ರೆ ಆಯಿತು. ಅಷ್ಟೊತ್ತಿಗೆ ನಾನಿಲ್ಲಿ ಪಾತ್ರೆ ಇಟ್ಕೊಂಡು ಪಾಕ ಮಾಡ್ಕೋತೀನಿ. ಪಾಕ ಅಂದರೆ ಜಸ್ಟ್ ಒಂದೆಳೆ ಪಾಕ ಬರಬೇಕು, ಆವಾಗ ನಮಗೆ ಟೇಸ್ಟು ಚೆನ್ನಾಗಿರುತ್ತೆ. ಬರೀ ನೀರು ನೀರು ಸುಮ್ಮನೆ ಸಕ್ಕರೆ ಕರಗಿಸ್ಕೊಂಡು ಹಾಗೆ ನೀವು ಜಿಲೇಬಿ ತೊಗೊಂಡು ಅದರಲ್ಲಿ ಹಾಕಿದ್ರಿ ಅಂದರೆ ನೆಕ್ಸ್ಟ್ ಡೇ ನೀವು ಇಟ್ಟಾಗ ಅದು ಸ್ಮೆಲ್ ಬಂದುಬಿಡುತ್ತೆ. ನಿಮ್ಗೆ ಆ ಥರ ಬರಬಾರ್ದು. ನೆಕ್ಸ್ಟ್ ಡೇ ಇದ್ದರೂ ಕೂಡ ಅಕಸ್ಮಾತ್ ಇದ್ರೂ ಏನೂ ಆ ಥರ ಟೇಸ್ಟ್ ಚೇಂಜ್ ಆಗಬಾರ್ದು ಅಂದರೆ ಈ ಥರ ಮಾಡ್ಕೊಳ್ಳಿ. ಅಂದರೆ 1 ಕಪ್ ಸಕ್ಕರೆಗೆ ಅರ್ಧ ಕಪ್ಪಷ್ಟು ನೀರು ಹಾಕ್ಬಿಟ್ಟು ಅದನ್ನು ಕೈ ಆಡ್ತಾನೆ ಫಸ್ಟು ಕರಗಿಸ್ಕೊಳ್ಳಿ. ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಟೇಸ್ಟು ಘಮ ಎರಡೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಕೈ ಆಡ್ತಾನೆ ಇದ್ದೀನಿ, ಯಾಕಂದರೆ ನೀರು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಸಕ್ಕರೆ 1 ಕಪ್ ಇರೋದ್ರಿಂದ ಸೀದೋಗುವಂಥದ್ದು ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಕೈ ಆಡ್ತಾನೇ ಇದ್ದೀನಿ. ಜಸ್ಟ್ ಒಂದೆಳೆ ಪಾಕ ಬಂದರೆ ಸಾಕು. ಒಂದು 5 ನಿಮಿಷದೊಳಗಡೆ ನಮಗೆ ಒಂದೆಳೆ ಪಾಕ ಬಂದುಬಿಡುತ್ತೆ. ನಾವು ನೀರು ಕಡಿಮೆ ಹಾಕಿರೋದ್ರಿಂದ ಬೇಗ ಬರುತ್ತೆ. ನೀವು ನೀರು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ನಾನು ಯಾವ ಮೆಷರ್ಮೆಂಟಲ್ಲಿ ತೋರಿಸಿದ್ದೀನೋ ಅದೇ ಥರ ಮಾಡಿ, ನಿಮಗೆ ಜಿಲೇಬಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿದು ಸೆಕೆಂಡ್ ಟೈಮ್ ಮಾಡ್ತಾಯಿರೋದು. ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಮಿಸ್ಟೇಕ್ ಆಯಿತು, ಇದು ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಟೈಮ್ ಮಾತ್ರ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂತು. ಹಾಗಾಗಿ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಶೇರ್ ಮಾಡ್ಕೋತಾ ಇರಲಿಲ್ಲ. ಓಕೆನಾ? ನೋಡಿ, ಜಸ್ಟ್ ಒಂದೆಳೆ ಪಾಕ ಬಂದರೆ ಸಾಕು. ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಅಂತ ಹೇಳಿ ನಿಧಾನಕ್ಕೆ ತೋರಿಸ್ತಾ ಇದೆ. ನೋಡಿ, ಕರೆಕ್ಟಾಗಿ ಬಂದಿದೆ ಒಂದೆಳೆ ಪಾಕ. ಲಾಸ್ಟಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು ಅರ್ಧ ನಿಂಬೆಹಣ್ಣಿನ ಹೋಳನ್ನು ಇದಕ್ಕೆ ಹಿಂಡ್ಕೊತಾ ಇದ್ದೀನಿ. ನಮಗೆ ಟೇಸ್ಟು ಚೆನ್ನಾಗಿರುತ್ತೆ ಹಾಗಾಗಿ. ಇಲ್ಲಾಂದರೆ ತುಂಬ ಸುಮ್ಮನೆ ಸ್ವೀಟ್ ಅಂತ ಅನಿಸುತ್ತೆ ನಮಗೆ, ಎಲ್ಲೂ ಕೂಡ ಟೇಸ್ಟ್ ಆಗಲಿ ಅದರ ಸ್ಮೆಲ್ಲು ಫ್ಲೇವರ್ ಆಗಲಿ ಏನೂ ಗೊತ್ತಾಗಲ್ಲ. ಹಾಗಾಗಿ ಮತ್ತು ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಇವಾಗ ಜಿಲೇಬಿ ಬಿಡೋ ಅಂಥ ಏನು ಬಾಟಲ್ಸು ಆ ಥರ ಏನೂ ಇಲ್ಲ. ಹಾಗಾಗಿ ನಾನು ಹಾಲಿನ ಪ್ಯಾಕೆಟ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಏನು ಮಾಡಿದೆ ಅಂದರೆ ಆ ಸ್ಪೂನನ್ನು ಪಾತ್ರೆ ಒಳಗಡೆನೆ ಬಿಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟಿದ್ದೆ. ಅದು ಚಿಕ್ಕ ಸ್ಪೂನಲ್ಲ, ಸ್ವಲ್ಪ ಮುಳುಗೋಗಿತ್ತು, ಅದಕ್ಕೆ ಅದನ್ನು ಎತ್ತಾಕಿದೆ. ಇವಾಗ ನೋಡಿ, ನಾನು ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ನೀವು ಹಾಲಿನ ಪ್ಯಾಕೆಟ್ ಆದರೂ ತೊಗೋಬೋದು, ಇಲ್ಲ ಅಂತ ಹೇಳಿದರೆ ಬಾಟಲ್ ಬರುತ್ತೆ ನೋಡಿ, ಸಾಸ್ ಬಾಟಲು, ಅದರಲ್ಲಾದರೂ ಮಾಡ್ಕೋಬೋದು. ಕೆಲವೊಬ್ಬರು ತೆಂಗಿನ ಚಿಪ್ಪಲ್ಲಿ ಮಾಡ್ತಾರೆ, ನಾನು ಇದರಲ್ಲಿ ಮಾಡ್ತಾಯಿದ್ದೀನಿ. ಹಾಲಿನ ಪ್ಯಾಕೆಟ್ ಅಂದರೂ ಮನೇಲಿ ಡೈಲಿ ಇದ್ದೇ ಇರುತ್ತಲ್ವ. ನಾನು ಜಸ್ಟ್ ಈ ಮೆಷರ್ಮೆಂಟಲ್ಲಿ ಮಾಡಿದ್ದು ಮನೆ ಮಂದಿಗೆಲ್ಲ ಸರಿ ಹೋಯಿತು. ಒಂದು ಕಪ್ಪಲ್ಲೇ ಇಡೀ ಮನೆ ಮಂದಿ ಅಷ್ಟು ತಿಂದ್ವಿ ನಾವು, ಅಷ್ಟು ಚೆನ್ನಾಗಿ ಬಂದಿದ್ವು. ನನ್ನ ಮಗಳಿಗೆ ಮಾತ್ರ ತುಂಬ ಅಂದರೆ ತುಂಬ ಇಷ್ಟ ಆಗೋಯಿತು. ನಾನು ಮಾಡಿಬಿಟ್ಟು ಅದನ್ನು ಕೊಳಗದ ಮೇಲೆ ಇಕ್ಕಿದೆ ಪ್ಲೇಟ್ನ, ಯಾಕಂದರೆ ಬೇರೆ ಕಡೆ ಇಟ್ಟರೆ ಸ್ವೀಟ್ ಇರುತ್ತಲ್ವ, ಇರುವೆ ಪರ್ವೆ ಹತ್ತುತ್ತೆ ಅಂತ ಹೇಳ್ಬಿಟ್ಟು ಕೊಳಗದ ಮೇಲೆ ಇಕ್ಕಿದೆ. ನನ್ನ ಮಗಳು ಪದೇ ಪದೇ ಹೋಗೋದು ಬರೋದು ತಿನ್ನೋದು, ಹೋಗೋದು ಬರೋದು ತಿನ್ನೋದು, ಹಿಂಗೆ ಓಡಾಡಿಕೊಂಡೆ ತಿಂದು ಖಾಲಿ ಮಾಡಿಬಿಟ್ಲು. ಇವಾಗ ಎಣ್ಣೆ ಯಾವ ಥರ ಕಾದಿರ್ಬೇಕಂದ್ರೆ ನಾವು ಹಿಟ್ಟನ್ನು ಹಾಕಿದ ತಕ್ಷಣ ಈ ಥರ ಬರಬೇಕು ಮೇಲೆ, ಆವಾಗ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಆ ಟೈಮಲ್ಲಿ ನಾವು ಜಿಲೇಬಿನ ಹಾಕ್ಕೋಬೋದು. ಶೇಪ್ನ ಫಸ್ಟ್ ಟೈಮ್ ಹಾಕಿದಾಗ ಒಂದು ವಿಚಿತ್ರವಾಗಿ ಶೇಪ್ಗಳೆಲ್ಲ ಬಂದವು, ಬಟ್ ಏನು ಮಾಡೋದಕ್ಕಾಗಲ್ಲ, ಟೇಸ್ಟು ಚೆನ್ನಾಗಿದೆಯಲ್ಲ ಸಾಕು ಅನ್ನೋ ಥರ ಆಗಿತ್ತು. ಆಮೇಲೆ ಆಮೇಲೆ ಲಾಸ್ಟಲ್ಲಿ ಕರೆಕ್ಟಾಗಿ ಬಂತು ನೋಡಿ. ಈ ಥರ ಹಾಕ್ಕೋಬೇಕು, ಅಂದರೆ ನಂತರ ಹಾಕೋದಕ್ಕೆ ಹೋಗಬೇಡಿ, ರೌಂಡಾಗಿ ಹಾಕ್ಕೊಳ್ಳಿ. ನಾನೇನೆಂದರೆ ಒಂದು ಸೈಡು ಟ್ರೈಪಾಡ್ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಕೈಯಿಂದ ಹಾಕೋದಕ್ಕೆ ಹೋದರೆ ಹ್ಯಾಂಡಲ್ ಇದೆ ನೋಡಿ, ಅದು ಕೈಗೆ ಬಡಿತಾ ಇತ್ತು. ಹಾಗಾಗಿ ಹೆದ್ರುಕೊಂಡು ಮತ್ತು ಕೈ ಪೈ ಎಲ್ಲಿ ಸುಟ್ಕೊಳೋದಪ್ಪ ಅಂತ ಹೇಳಿ ಈ ಥರ ಹಾಕಿದ್ದೀನಿ. ಇವಾಗ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ, ಆಯಿತಾ? ಇಲ್ಲಾಂದರೆ ಮೆತ್ತ ಮೆತ್ತಗಂತ ಅನಿಸುತ್ತೆ. ಎರಡು ಕಡೆಯೂ ಕೂಡ ಫ್ರೈ ಮಾಡಿಕೊಂಡು ಅದಾದಮೇಲೆ ಅದನ್ನು ಪಾಕದಲ್ಲಿ ಹಾಕಬೇಕು. ಪಾಕದಲ್ಲಿ ಹಾಕಿ ತುಂಬ ಹೊತ್ತು ಬಿಡೋದೇನು ಬೇಡ, ಹಾಕಿಬಿಟ್ಟು ಹಾಗೆ ತೆಗೆದ್ರೂ ಕೂಡ ನಡೆಯುತ್ತೆ, ಇಲ್ಲ ಒಂದು ನಿಮಿಷ ಬಿಟ್ಟು ತೆಗೆದ್ರೂ ಕೂಡ ನಡೆಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನೋಡಿ ಎಷ್ಟು ನೀಟಾಗಿ ಅದು ಆ ಲೇಯರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾರ್ಮಲಾಗಿ ನಾವು ಅಂಗಡೀಲಿ ತೊಗೊಂಬರ್ತೀವಲ್ವ ಜಿಲೇಬಿ, ಅದೇ ಥರನೇ ಉಬ್ಬಿದೆ. ಫಸ್ಟ್ ಟೈಮ್ ನಾನು ಮಾಡಿದಾಗ ಹೆಂಗಾಗಿತ್ತು ಅಂದರೆ ಒಂದು ಸೈಡ್ ಚಪ್ಪಟೆ ಆಗಿಬಿಟ್ಟಿದೆ, ಇನ್ನೊಂದು ಸೈಡ್ ಉಬ್ಕೊಂಡಿತ್ತು, ಒಂದು ರೀತಿ ಪೂರಿ ಥರ ಆಗಿಬಿಟ್ಟಿತ್ತು. ಪೂರಿ ಅಂದರೆ ಎರಡು ಸೈಡ್ ಉಬ್ಬುತ್ತೆ, ಬಟ್ ನಂದು ಒಂದು ಕಡೆ ಅಷ್ಟೇ ಉಬ್ಬಿತ್ತು. ಅದು ನೋಡಿಬಿಟ್ಟು ಅಯ್ಯೋ ಇದೇನು ಹಿಂಗಾಗ್ಬಿಟ್ಟಿದೆ ಅಂತ ಅಂದ್ಕೊಂಡೆ. ಬಟ್ ಈ ಟೈಮ್ ಮಾತ್ರ ಕರೆಕ್ಟಾಗಿ ಬಂತು. ಹೋದ ಸಲ ನಾನು ಏನು ತಪ್ಪು ಮಾಡಿದೆ ಅಂದರೆ ತುಂಬ ನೀರಾಗಿ ಮಾಡ್ಕೊಂಡ್ಬಿಟ್ಟಿದ್ದೆ, ಓಕೆನಾ? ನಾನು ಮಾಡಿರೋಂಥ ಹಿಟ್ಟು ತುಂಬ ನೀರಾಗಿತ್ತು. ತುಂಬ ನೀರಾಗಿರಬಾರ್ದು, ತುಂಬ ಗಟ್ಟಿಯಾಗಿರಬಾರ್ದು, ಮೀಡಿಯಮಾಗಿ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಹಾಕ್ಕೋಬೇಕು. ಒಂದು ಹಾಕಿದ ತಕ್ಷಣ ಮೇಲ್ಗಡೆ ಬಂದಮೇಲೆ ಇನ್ನೊಂದು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಈ ಥರ ಒಂದಕ್ಕೊಂದು ಅಂಟ್ಕೋಬಾರ್ದಂದರೆ ಒಂದು ಹಾಕಿದ ತಕ್ಷಣ ಅದು ಮೇಲೆ ಬರಬೇಕು. ಮೇಲೆ ಬಂದಮೇಲೆ ಇನ್ನೊಂದು ಹಾಕ್ಕೊಳ್ಳಿ. ಇವಾಗ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ಇವಾಗ ಇದನ್ನ ಹಾಕಿದ್ದೀನಲ್ವ, ಇವಾಗ ಇದನ್ನು ಎತ್ತಿ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ಹಾಕಿರೋವಂಥದ್ದನ್ನು ಇದರಲ್ಲಿ ಹಾಕ್ಬಿಟ್ರೆ ಆಯಿತು. ಎರಡು ಕಡೆ ಈ ಥರ ಟರ್ನ್ ಮಾಡಿಕೊಂಡು ನೀಟಾಗಿ ಇದನ್ನು ಪಾಕದಲ್ಲಿ ಇದಾಗೋ ಥರ ಮಾಡ್ಕೋಬೇಕು. ಆವಾಗ ಸ್ವೀಟು ಕರೆಕ್ಟಾಗಿ ಆಗುತ್ತೆ. ಇನ್ನೊಂದು ಏನು ಗೊತ್ತಾ, ನಾವು ಮಾಡಿರೋಂಥ ಕರೆಕ್ಟ್ ಅಳತೆ ಬಂದುಬಿಟ್ಟು ನಿಮಗೆ ಇವಾಗ ಏನು ಹಿಟ್ಟಿದೆಯೋ ಆ ಹಿಟ್ಟಿಗೆ ಎಲ್ಲ ಕೂಡ ಖಾಲಿ ಆಯಿತು, ಕರೆಕ್ಟಾಗಿ ಅಷ್ಟಕ್ಕೇ ಖಾಲಿ ಆಯಿತು. ಹಾಗಾಗಿ ಇದೇ ಒಂದು ಅಳತೆಯಲ್ಲಿ ಮಾಡ್ಕೊಳ್ಳಿ. ಒಂದು ಕಪ್ ಹಿಟ್ಟು ತೊಗೊಂಡ್ರೆ ಅದೇ ಕಪ್ಪಲ್ಲೇ ಸಕ್ಕರೆ ತೊಗೊಳ್ಳಿ, ಅದೇ ಕಪ್ಪಲ್ಲಿ ಅರ್ಧ ಕಪ್ ನೀರು ಉಪಯೋಗಿಸ್ರಿ, ಕರೆಕ್ಟಾಗಿ ನಿಮಗೆ ಜಿಲೇಬಿ ಅನ್ನೋದು ಬರುತ್ತೆ. ಇವಾಗ ನೋಡಿ ರೆಡಿ ಆಯಿತು ನಮ್ಮ ಸ್ವೀಟ್ ಸ್ವೀಟ್ ಜಿಲೇಬಿ. ಹಾಯ್ ಫ್ರೆಂಡ್ಸ್, ನೋಡಿ ರೆಡಿ ಆಯಿತು ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿ ಇನ್ಸ್ಟೆಂಟಾಗಿ ಮಾಡುವಂಥ ಜಿಲೇಬಿ ರೆಸಿಪಿ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ನೋಡೋದಕ್ಕೆ ಮಾತ್ರ ಸಖತ್ತಾಗಿದೆ, ಹಾಗೆ ಟೇಸ್ಟ್ ಕೂಡ ಹಾಗೇ ಇದೆ. ನಾನು ಮಾಡ್ತಾನೆ ಬಿಸಿ ಬಿಸಿಯಾಗಿ ಒಂದು ತಿಂದ್ಬಿಟ್ಟೆ, ಸೂಪರ್ ಇತ್ತು. ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಬರ್ದೇ ಇರೋರು ಕೂಡ ಆರಾಮಾಗಿ ಮಾಡ್ಕೋಬೋದು. ನೋಡಿ ಮನೆ ಫುಲ್ ಈಗ ಒಂದು ಅಡುಗೆ ಮಾಡೋದಕ್ಕೆ ಅಂದರೆ ವಿಡಿಯೋ ಮಾಡಬೇಕಂದ್ರೆ ಕೆಲಸಗಳು ಎಕ್ಸ್ಟ್ರಾನೇ ಬೀಳುತ್ತೆ. ಯಾಕಂದರೆ ಕ್ಲಿಯರಾಗಿ ತೋರಿಸ್ಬೇಕು ಪ್ರತಿಯೊಂದೂ ಕೂಡ. ನಾವು ಅದೇ ನಾರ್ಮಲಾಗಿ ಮನೇಲಿ ಮಾಡ್ಕೊಳೋ ಹಾಗಿದ್ರೆ ಏನು ಅಷ್ಟೊಂದು ಬೀಳಲ್ಲ, ವೀಡಿಯೋಕ್ಕೋಸ್ಕರ ಅಂದರೆ ತುಂಬಾ ಬೀಳುತ್ತೆ ನೋಡಿ. ಆದರೂ ಕೂಡ ಪರವಾಗಿಲ್ಲ, ಚೆನ್ನಾಗಿ ಟೇಸ್ಟಿಯಾದಂಥ ಜಿಲೇಬಿ ರೆಡಿ ಆಯಿತು. ಇವಾಗ ಹೋಗ್ಬಿಟ್ಟು ನಾನು ನನ್ನ ಮಕ್ಕಳು ಮೂರು ಜನ ಕೂತ್ಕೊಂಡು ತಿಂತೀವಿ. ಅಮ್ಮನೂ ಕೂಡ ಇಲ್ಲ, ನಮ್ಮ ಮನೆಯವರು ಇಲ್ಲ, ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಮಾಡ್ಕೊಂಡಿದ್ದೀವಿ. ಬನ್ನಿ ನೋಡಿ ನನ್ನ ಮಕ್ಕಳು ಏನಂತಾರೆ ಕೇಳೋಣ ಆಯಿತಾ, ಬನ್ನಿ. ನನ್ನ ಮಕ್ಕಳು ಅವಾಗಲೇ ನಾನು ಕೂಡ ವೇಟ್ ಮಾಡ್ತಾ ಇದ್ದಾರೆ, ಅವ್ರು ಹೊರಗಡೆ ಇದ್ರು. ಹೊಸ ಟ್ರೈಪೋಡಲ್ಲಿ ಇಟ್ಕೊಂಡಿದ್ದೀನಾ? ಆಮಾ ಯಾಕೋ ಸರಿ ಆಗ್ತಾ ಇಲ್ಲ ಇದು. ಅಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಿಮಗೆ ಒಂದೇ ಒಂದು ತೋರಿಸ್ತೀನಿ ನೋಡಿ. ಇವಾಗ ನಾವು ಅಂಗಡಿಲಿ ಹೇಗೆ ತರ್ತೀವೋ ಅದೇ ಥರ ಇದೆ, ಬಟ್ ಶೇಪ್ ಮಾತ್ರ ಇದು ಮಾಡ್ಕೊಬೇಡಿ ಆಯಿತಾ. ಸಖತ್ ಜ್ಯೂಸಿಯಾಗಿ ನೋಡಿ.
ನನಗೆ ನಿಜವಾಗ್ಲೂ ತುಂಬ ಇಷ್ಟ ಜಿಲೇಬಿ ಪರ್ಸ್ನಲಿ. ನನ್ನ ಮಕ್ಳಿಗೂ ಅಷ್ಟೇ ಫುಲ್ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದೀವಿ. ಇನ್ನೂ ಸ್ವಲ್ಪ ಹೊತ್ತು ಹೋದರೆ ನಾವೇನು ಪಾಕದಲ್ಲಿ ಹಾಕಿದ್ವೋ ಅದೆಲ್ಲ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಅವಾಗ ಇನ್ನೂ ಕೂಡ ಟೇಸ್ಟಾಗಿ ಇನ್ನೂ ಚೆನ್ನಾಗಿರುತ್ತೆ, ಸ್ವೀಟ್ ಸ್ವೀಟಾಗಿ. ಇವಾಗ ಸ್ವೀಟ್ ಕರೆಕ್ಟ್ ಇದೆ,
ಗಟ್ಟಿಯಾಗಿರುತ್ತೆ.
ಸೂಪರ್
ಸೂಪರ್ ಸೂಪರ್.
ಹೆಂಗೈತಿ?
ಸೂಪರ್.
ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ? ಜಿಲೇಬಿ ಎಲ್ಲ ತಿಂದಿದ್ದಾದಮೇಲೆ ಮತ್ತೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆಗೆ ಇಟ್ಟಿದ್ದೆ ಅನ್ನ ಮಾಡೋದಕ್ಕೆ. ಅದೇ ಟೈಮಿಗೆ ಸರಿಯಾಗಿ ಸಿಲಿಂಡ್ರು ಕೈ ಕೊಡ್ತು. ಹೇಗಿದ್ರೂ ಕೂಡ ಮನೇಲಿ ಎಕ್ಸ್ಟ್ರಾ ಸಿಲಿಂಡ್ರ್ ಇತ್ತು, ಹಾಗಾಗಿ ಅದನ್ನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಹರಸಾಹಸ ಮಾಡ್ತಾಯಿದ್ದೀನಿ. ಕ್ಯಾಪ್ ಓಪನ್ ಮಾಡೋದಕ್ಕೆ ಬರ್ತಾನೇ ಇಲ್ಲ. ಏನಕ್ಕಪ್ಪ ಈ ಥರ ಆಗ್ತಾಯಿದೆ ಅಂತ ಅನ್ನಿಸ್ತಾಯಿತ್ತು. ಫುಲ್ಲು ಟೈಟು ಅಂದರೆ ಟೈಟು. ಪ್ರತಿ ಸಲನೂ ಕೂಡ ಸಿಲಿಂಡರ್ ಖಾಲಿಯಾದಾಗ ನಾನೇ ಚೇಂಜ್ ಮಾಡೋದು. ಅಮ್ಮಂಗೂ ಕೂಡ ಚೇಂಜ್ ಮಾಡೋದಕ್ಕೆ ಬರೋಲ್ಲ, ನಮ್ಮ ಮನೆಯವ್ರಿಗೆ ಬರುತ್ತೆ, ಬಟ್ ಅವರು ಸ್ವಲ್ಪ ಯಾವಾಗಲೂ ಕೂಡ ಚೇಂಜ್ ಮಾಡಲ್ಲ. ಒಂದೊಂದು ಸಲ ಅವ್ರಿಗೂ ಕೂಡ ಕನ್ಫ್ಯೂಸ್ ಆಗಿಬಿಡುತ್ತೆ. ಹಾಗಾಗಿ ಏನೇ ಸಿಲಿಂಡರ್ದಾಗಲಿ ಅಥವಾ ಗ್ಯಾಸಿಂದಾಗಲಿ ನೋಡ್ಕೊಳೋದೆಲ್ಲ ನಾನೇ. ಇವಾಗ ಸಿಲಿಂಡರ್ ಕ್ಯಾಪ್ ಕೂಡ ಯಾಕೋ ಫುಲ್ ಟೈಟ್ ಆಗಿಬಿಟ್ಟಿತ್ತು, ಎಷ್ಟು ಹಿಡಿದ್ರೂ ಕೂಡ ಬರ್ತಾ ಇರಲಿಲ್ಲ. ಹಾಗೂ ಹಿಂಗೂ ಮಾಡಿ ನೀಟಾಗಿ ಅದನ್ನು ಹಿಡಿದು ಅದನ್ನು ತೆಗ್ದಿದ್ದಾಯಿತು. ಇನ್ನೊಂದೇನು ಗೊತ್ತಾ, ನಾವು ಯಾವಾಗಲೂ ಕೂಡ ಸಿಲಿಂಡರ್ನ ತಗೋಬೇಕಾದ್ರೆ ಅದ್ರ ಮೇಲ್ಗಡೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಸೊ ಅದನ್ನು ಚೆಕ್ ಮಾಡ್ಕೊಳ್ಳಿ. ಆವಾಗ ನಮಗೆ ಕರೆಕ್ಟಾಗಿ ನಮಗೆ ಯಾವ ಡೇಟ್ ಇದೆ ಮತ್ತು ಯಾವ ವರ್ಷದವರೆಗೂ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಅದೇ ಒಂದು ಸಿಲಿಂಡರ್ ಮೇಲೆ ಅದು ಎಷ್ಟು kg ಇದೆ ಅಂತಲೂ ಕೂಡ ಗೊತ್ತಾಗುತ್ತೆ, ಓಕೆನಾ? ಸೊ ಅದನ್ನು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಮತ್ತು ತೊಗೋಬೇಕಾದ್ರೆ ಅದ್ರ ಒಳಗಡೆ ಪಿನ್ ಇರುತ್ತಲ್ವ, ಅದೇನಾದರೂ ಒಂದು ಸ್ವಲ್ಪ ಪಿನ್ ಏನಾದರೂ ಹೋಗಿಬಿಟ್ಟಿದ್ರೆ ಅಥವಾ ವಾಷರ್ ಹೋಗಿದ್ರೆ ಲೀಕೇಜ್ ಆಗೋವಂಥ ಚಾನ್ಸಸ್ ಇರುತ್ತೆ. ಆವಾಗ ನೀವು ಒಂದು ಸ್ವಲ್ಪ ನೀವು ಗ್ಯಾಸ್ ಹಚ್ಚಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಅದ್ರ ಸ್ಮೆಲ್ ಬಂತು ಅಂದರೆ ಇಮಿಡಿಯೇಟ್ಲಿ ಆ ಕ್ಯಾಪ್ನ ಕ್ಲೋಸ್ ಮಾಡಿ ಹೊರಗಡೆ ತಂದಿಟ್ಬಿಡಿ. ಇಲ್ಲ ನಿಮ್ಗೆ ಯಾರು ಸಿಲಿಂಡರ್ನ ತಂದು ಕೊಟ್ಟಿರ್ತಾರೋ ಅವರಿಗೆ ಫೋನ್ ಮಾಡಿ. ಕೆಲವೊಂದಷ್ಟು ನಾವು ಚೆಕ್ ಮಾಡಿಕೊಂಡೇ ತೊಗೋಬೇಕು, ಯಾಕಂದರೆ ಅವರು ಒಂದು ಸಲ ಚೆಕ್ ಮಾಡಿಕೊಟ್ರು ಬರೋದಿಲ್ಲ, ಪ್ರಾಬ್ಲಮ್ ಎಲ್ಲ ಬರ್ತಾ ಇರುತ್ತೆ. ಮತ್ತು ಇವಾಗ ಸೇಫ್ಟಿ ರೆಗ್ಯುಲೇಟರ್ ಅಂತ ಎಲ್ಲ ಕೊಡ್ತಾರೆ ನೋಡಿ, ಅದನ್ನು ಉಪಯೋಗಿಸೋದು ತುಂಬ ಬೆಟರ್. ಯಾಕಂದರೆ ಚಿಕ್ಕ ಮಕ್ಕಳು ಇರ್ತಾರೆ ಮನೇಲಿ, ಹಾಗಾಗಿ ಸೇಫ್ಟಿ ರೆಗ್ಯುಲೇಟರ್ನ ಯೂಸ್ ಮಾಡಿ. ಅದು ಒಂದು 2000, 2500 ಇಲ್ಲ 3000 ರೂಪಾಯಿಗೆ ಸಿಗುತ್ತೆ. ಯಾಕಂದರೆ ನಾನು ಕೂಡ ಅದರಲ್ಲೇ ಕೆಲಸ ಮಾಡಿದ್ದೀನಿ ಮೊದಲಿಗೆ. ಆ ರೆಗ್ಯುಲೇಟರ್ ಹಾಕ್ಬಿಟ್ಟು ಡೆಮೋ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅದು. ಅಕಸ್ಮಾತ್ ನಿಮ್ಗೆ ಎಲ್ಲಾದರೂ ಸಿಕ್ತು ಅದು ಸೇಫ್ಟಿ ರೆಗ್ಯುಲೇಟರ್ ಅಂದರೆ ಗ್ಯಾಸ್ ಏಜೆನ್ಸಿಲಿ ಕೂಡ ಸಿಗುತ್ತೆ, ತೊಗೊಂಡು ಯೂಸ್ ಮಾಡೋದು ಬೆಟರು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.